ಬಿದ್ದು ಎದ್ರ ಸಿದ್ದು ಸಿದ್ದರಾಮಯ್ಯನವರು ಈ ಇಡೀ ಮೂಡ ಹಗರಣದ ಆರೋಪಗಳಿಂದ ಮುಕ್ತರಾಗೋದಕ್ಕೆ ಅವಕಾಶ ಸಿಗತ್ತಾ? ಹೈಕೋರ್ಟ್ನಲ್ಲಿ ಇವತ್ತು ಹೇಗೆಲ್ಲ ವಿಚಾರಣೆ ನಡೆದಿದೆ ಈ ವರದಿಯಲ್ಲಿ ನಿಮಗೆ ತೋರಿಸ್ತೀನಿ.
ಲೋಕಾಯುಕ್ತದಿಂದ ಸಿಎಂ ಶುದ್ಧರಾಮಯ್ಯ, ಇಡಿ ತನಿಖೆಯಲ್ಲಿ ಏನಾಗುತ್ತೆ ಅನ್ನೋ ಭಯ. ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿಯನ್ನೇ ಅಲುಗಾಡಿಸ್ತಿರುವ ಪ್ರಕರಣ ಮುಡಾ ಸೈಟು ಹಂಚಿಕೆ ಅಕ್ರಮ. ಜನಪ್ರತಿನಿಧಿಗಳ ಕೋರ್ಟ್ಗೆ ಲೋಕಾಯುಕ್ತ ಅಧಿಕಾರಿಗಳು ಮುಡಾ ಹಗರಣದ ತನಿಖೆ ನಡೆಸಿ ವರದಿ ಕೊಟ್ಟಿದ್ದಾರೆ. ಲೋಕಾಯುಕ್ತ ತನಿಖಾ ವರದಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರವೇ ಇಲ್ಲ. ಸಿಎಂ ಪತ್ನಿ ಪಾರ್ವತಿ ಅವರು 14 ಸೈಟುಗಳನ್ನು ಪಡೆದಿದ್ದು ಅಕ್ರಮ ಅನ್ನೋದಕ್ಕೂ ಸಾಕ್ಷಿಗಳಿಲ್ಲ. ಮುಡಾ ವಶದಲ್ಲಿದ್ದ ಭೂಮಿಯನ್ನ ಅರಶಿನ ಕುಂಕುಮಕ್ಕೆ ಬರೆದುಕೊಟ್ಟಿದ್ರು ಅನ್ನೋ ಆರೋಪದಿಂದಲೂ ಸಿಎಂ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಮುಕ್ತರಾಗಿದ್ದಾರೆ. ಭೂಮಾಲೀಕ ನಾಲ್ಕನೇ ಆರೋಪಿ ದೇವರಾಜ್ಗೂ ಲೋಕಾಯುಕ್ತ ಅಧಿಕಾರಿಗಳು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ನನ್ನ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕೆ ಇಲ್ಲ ಅಂತಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗ ಶುದ್ಧರಾಮಯ್ಯ ಆಗಿದ್ದಾರೆ. ಆದರೆ ಜಾರಿ ನಿರ್ದೇಶನಾಲಯ ತನಿಖೆಯಲ್ಲಿ ಈಗಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮೊದಲ ಆರೋಪಿ. ಮುಡಾ ಪ್ರಕರಣದಲ್ಲಿ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ತನಿಖೆ ಚುರುಕುಗೊಳಿಸಿದ್ದಾರೆ. ಸಿಎಂ ಪತ್ನಿ ಪಾರ್ವತಿ, ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ಗೆ ವಿಚಾರಣೆಗೆ ಬರಲು ಇಡಿ ನೋಟಿಸ್ ಕೊಟ್ಟಿತ್ತು. ಇಡಿ ಸಮನ್ಸ್ ವಿರುದ್ಧ ಹೈಕೋರ್ಟ್ಗೆ ಅರ್ಜಿನೂ ಹಾಕಿದ್ರು. ಇವತ್ತು ಮುಡಾ ಪ್ರಕರಣದಲ್ಲಿ ಇಡಿ ತನಿಖೆಯನ್ನ ಪ್ರಶ್ನಿಸಿ ವಿಚಾರಣೆ ಪ್ರಶ್ನಿಸಿ ಹಾಕಿದ್ದ ಅರ್ಜಿ ವಿಚಾರಣೆ ಧಾರವಾಡ ಹೈಕೋರ್ಟ್ ಪೀಠದಲ್ಲಿ ನಡೆಯಿತು. ವಾದ ಪ್ರತಿವಾದ ಆಲಿಸಿದ ಹೈಕೋರ್ಟ್ ಇಡಿ ತನಿಖೆ ನಡೆಸಬೇಕೋ ಬೇಡವೋ ಅನ್ನೋ ಆದೇಶವನ್ನ ಕಾಯ್ದಿರಿಸಿದೆ. ಇಡಿ ವಿಚಾರಣೆಗೆ ಹೈಕೋರ್ಟ್ ಅನುಮತಿಸುತ್ತಾ? ಪಾರ್ವತಿ, ಬೈರತಿ, ಆಮೇಲೆ ಸಿಎಂಗೂ ಟೆನ್ಷನ್. ಮುಡಾದಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಇಡಿ ಅಂತೂ ಪಿಎಂಎಲ್ಎ ಅಡಿ ತನಿಖೆ ನಡೆಸ್ತಿದೆ. ಆದ್ರೆ ಯಾಕೆ ಇಡಿ ಎಂಟ್ರಿ ಕೊಟ್ಟಿದೆ, ಯಾಕೆ ಇಡಿ ತನಿಖೆ ಮಾಡಬಾರದು ಅಂತ ಇವತ್ತು ವಾದ ಪ್ರತಿವಾದನೂ ಜೋರಾಗೆ ನಡೆಯಿತು. ಸಿಎಂ ಪತ್ನಿ ಪರ ಸಂದೇಶ್ ಚೌಟ, ಸಚಿವ ಬೈರತಿ ಸುರೇಶ್ ಪರ ಸಿವಿ ನಾಗೇಶ್, ಇಡಿ ಅಧಿಕಾರಿಗಳ ಪರ ಅರವಿಂದ್ ಕಾಮತ್ ವಾದ ಪ್ರತಿವಾದ ಮಾಡಿದ್ರು. ನನ್ನ ಕಕ್ಷಿದಾರರಾದ ಪಾರ್ವತಿ ಅವರಿಗೆ 14 ಸೈಟಿನ ಮೇಲೆ ಯಾವ ಹಕ್ಕೂ ಇಲ್ಲ. ಅವರು ಅಕ್ಟೋಬರ್ 2024ರಲ್ಲೇ 14 ಸೈಟ್ ವಾಪಸ್ ಕೊಟ್ಟಿದ್ದಾರೆ. ಆಸ್ತಿಯನ್ನ ಅನುಭವಿಸ್ತಿಲ್ಲ. ಇನ್ನು 14 ಸೈಟುಗಳಲ್ಲಿ ಮಾತ್ರ ಅಕ್ರಮ ಹಣ ವರ್ಗಾವಣೆ ಹೇಗೆ ಸಾಧ್ಯ ಅಂತ ಗೊತ್ತಾಗ್ತಿಲ್ಲ. ಅಪರಾಧದಿಂದ ಗಳಿಸಿದ ಸಂಪತ್ತಾಗಿದ್ರೆ ತನಿಖೆ ಆಗಲಿ, ಸಹಕರಿಸೋಣ. ಇಡಿ ಅವರು ಸೈಟನ್ನ ಜಪ್ತಿ ಮಾಡಿದ್ರೆ ನಾವು ಇಡಿ ತನಿಖೆಗೆ ಅಡ್ಡಿ ಮಾಡಲ್ಲ. ಆದ್ರೆ 2021ರಿಂದಲೂ ಸುಮ್ಮನಿದ್ದ ಇಡಿ ಅಧಿಕಾರಿಗಳು ಈಗ ಬಂದಿದ್ಯಾಕೆ? ಸಾವಿರಾರು ಸೈಟು ಬಿಟ್ಟು 14 ಸೈಟಿನ ಬೆನ್ನು ಹತ್ತಿದ್ಯಾಕೆ? ಲೋಕಾಯುಕ್ತ ಎಫ್ಐಆರ್ ಹಾಕಿದ 4 ದಿನಕ್ಕೆ ಇಡಿ ಇಸಿಐಆರ್ ಹಾಕಿದ್ದು ದುರುದ್ದೇಶದಿಂದ ಕೂಡಿದೆ. ಆಶ್ಚರ್ಯ ಅಂದ್ರೆ ಇಲ್ಲಿವರೆಗೂ ಲೋಕಾಯುಕ್ತದವರು ಮಾಡಿರುವ ತನಿಖೆಯನ್ನೇ ಇಡಿ ಪುನರಾವರ್ತಿಸಿದೆ. ಇಡಿ ತನಿಖೆಯೇ ಅಪ್ರಸ್ತುತ ಮತ್ತು ಕಾನೂನು ಬಾಹಿರ. ಅದಕ್ಕೆ ಮುಡಾ ಕೇಸ್ನಲ್ಲಿ ಇಡಿ ತನಿಖೆಯನ್ನೇ ವಜಾ ಮಾಡಬೇಕು.
ಇದು ಹೈಕೋರ್ಟ್ನಲ್ಲಿ ವಕೀಲ ಸಂದೇಶ್ ಚೌಟ ಸಿಎಂ ಪತ್ನಿ ಪರವಾಗಿ ಮಂಡಿಸಿದ ವಾದದ ಪ್ರಮುಖಾಂಶಗಳು. ಸಂದೇಶ್ ಚೌಟ ವಾದದ ಮಧ್ಯೆ ಸಚಿವ ಬೈರತಿ ಸುರೇಶ್ಗೂ ಈ ಪ್ರಕರಣಕ್ಕೂ ಸಂಬಂಧವಿಲ್ಲ ಅಂತ ಹಿರಿಯ ವಕೀಲ ಸಿವಿ ನಾಗೇಶ್ ವಾದ ಮಂಡಿಸಿದ್ರು. ಆಮೇಲೆ ಇಡಿ ಅಧಿಕಾರಿಗಳ ಪರ ಎಎಸ್ಜಿ ಅರವಿಂದ್ ಕಾಮತ್ ಪ್ರತಿವಾದಕ್ಕಿಳಿದ್ರು. ಮುಡಾದಲ್ಲಿ ನಿಯಮ ಉಲ್ಲಂಘಿಸಿ ಸೈಟು ಹಂಚಲಾಗಿದೆ. ರಾಜಕಾರಣಿಗಳು, ಅಧಿಕಾರಿಗಳು ಸೈಟ್ ಪಡೆದಿದ್ದಾರೆ. ಸಂಬಂಧಿಕರ ಹೆಸರಲ್ಲೇ ಸೈಟುಗಳ ಖರೀದಿಯಾಗಿದೆ. ಉದ್ಯಮಿಗಳು ಆಪ್ತ ಸಹಾಯಕರ ಹೆಸರಲ್ಲೂ ಸೈಟು ಮಾಡಿಕೊಂಡಿದ್ದಾರೆ. 1990ರಿಂದ ಮುಡಾದಲ್ಲಿ ಹತ್ರತ್ರ 5,000 ಕೋಟಿ ಮೊತ್ತದಷ್ಟು ಸೈಟುಗಳ ಹಗರಣದ ಬಗ್ಗೆ ದೂರು ಬಂದಿದ್ದು ತನಿಖೆ ಆಗ್ತಿದೆ. ಇಡಿ ಅಧಿಕಾರಿಗಳು ಆತುರದಲ್ಲಿ ಬಂದಿಲ್ಲ, ಸಾಕ್ಷಿ ಇರೋದಕ್ಕೆ ಬಂದಿರೋದು. ಪಾರ್ವತಿ ಅವರು ಮತ್ತು ಬೈರತಿ ಸುರೇಶ್ ಅವರಿಗೆ ಇದೇ ವಿಷಯದಲ್ಲಿ ಮಾಹಿತಿ ನೀಡಲು ಬನ್ನಿ ಅಂತಷ್ಟೇ ಸಮನ್ಸ್ ನೀಡಿದ್ದು. ಪಾರ್ವತಿ, ಬೈರತಿ ಸುರೇಶ್ ಅವರನ್ನ ಬಂಧಿಸೋದಕ್ಕಲ್ಲ. ಸೈಟು ಹಂಚಿಕೆಯಲ್ಲಿ ತಪ್ಪು ಮಾಡದಿದ್ರೆ ತನಿಖೆಗೆ ಸಹಕರಿಸಬಹುದಲ್ಲವೇ? ಹಿಂದೇಟ್ಯಾಕೆ? ಇಡಿ ಅಧಿಕಾರಿಗಳು ಒಟ್ಟು 1708 ಅಕ್ರಮ ಸೈಟು ಪತ್ತೆ ಮಾಡಿದ್ದಾರೆ. ಈಗಾಗಲೇ ಜಾರಿ ನಿರ್ದೇಶನಾಲಯ 160 ಸೈಟುಗಳನ್ನ ಅಕ್ರಮ ಅಂತ ಗುರುತಿಸಿ ಮುಡಾಗೆ ವಾಪಸ್ ಕೊಡಿಸಿದೆ. ಹಾಗಿದ್ಮೇಲೆ ಮುಡಾದಲ್ಲಿ ಅಕ್ರಮ ನಡೆದಿದೆ ಅಂತ ಆಯ್ತಲ್ಲ. ಅದಕ್ಕೆ ಇಡಿ ತನಿಖೆಗೆ ಕೋರ್ಟ್ ಅನುಮತಿಸಬೇಕು ಅಂತ ಅರವಿಂದ್ ಕಾಮತ್ ಪ್ರತಿವಾದವಿಟ್ರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ಎಲ್ಲವೂ ಮುಡಾದಿಂದಲೇ ಮಾಡಿರುವ ಅಲಾಟ್ಮೆಂಟ, ಸೈಟು ಹಂಚಿಕೆಯಲ್ಲಿ ಅಕ್ರಮ ಹಣ ಎಲ್ಲಿಂದ ಬಂತು, ಮನಿ ಲಾಂಡ್ರಿಂಗ್ ಬಗ್ಗೆ ಏನಾದರೂ ಸಾಕ್ಷಿಗಳಿದೆಯಾ ಅಂತ ಪ್ರಶ್ನೆ ಮಾಡಿದ್ರು. ಆಗ ಇಡಿ ಅಧಿಕಾರಿಗಳು ದೊಡ್ಡ ಟ್ವಿಸ್ಟ್ ಕೊಟ್ರು. ಮುಡಾದಲ್ಲಿ ಅಕ್ರಮ ಹಣವರ್ಗಕ್ಕೆ ಇದೆಯಂತೆ ಸಾಕ್ಷಿ. ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ರಿಪೋರ್ಟ್. ಜಾರಿ ನಿರ್ದೇಶನಾಲಯದವರು ಮುಚ್ಚಿದ ಲಕೋಟೆಯಲ್ಲಿ ಹೈಕೋರ್ಟ್ಗೆ ವರದಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ 14 ಸೈಟುಗಳಿಂದ ಹಿಡಿದು ಮುಡಾದಲ್ಲಿ ಇಲ್ಲಿವರೆಗೂ ಆಗಿರುವ ಸೈಟು ಹಂಚಿಕೆ, ಅದರಲ್ಲಿ ನಡೆದಿರುವ ಅಕ್ರಮಗಳು, ಅಧಿಕಾರಿಗಳು, ಶಾಸಕರು, ಸಚಿವರು, ಸರ್ಕಾರದ ಪಾತ್ರ, ಉದ್ಯಮಿಗಳು, ಏಜೆಂಟ್ಗಳ ಪಾತ್ರ ಏನು, ಇಲ್ಲಿಯವರೆಗೂ ನಡೆದ ವಿಚಾರಣೆಯಲ್ಲಿ ಯಾರೆಲ್ಲ ವ್ಯಕ್ತಿಗಳು ಪ್ರಭಾವಿ ಜನನಾಯಕರ ಬಗ್ಗೆ ಏನೆಲ್ಲ ಆರೋಪ ಮಾಡಿದ್ದಾರೆ ಅನ್ನೋ ತನಿಖಾ ವರದಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿದೆ. ಮುಚ್ಚಿದ ಲಕೋಟೆಯಲ್ಲಿ ಹೈಕೋರ್ಟ್ಗೆ ಇಡಿ ಅಧಿಕಾರಿಗಳು ತನಿಖಾ ವರದಿ ಕೊಡ್ತಿದ್ದಂತೆ ವಾದ ಪ್ರತಿವಾದ ಮುಗಿದಿದ್ದು ಆದೇಶವನ್ನ ಹೈಕೋರ್ಟ್ ಕಾಯ್ದಿರಿಸಿದೆ. ಮುಡಾದಲ್ಲಿ ಸಿಎಂ ಶುದ್ಧರಾಮಯ್ಯ, ಜನಪ್ರತಿನಿಧಿಗಳ ಕೋರ್ಟ್ಗೆ ಲೋಕ ವರದಿ. ಇಡಿ ತನಿಖೆಗೆ ಹೈಕೋರ್ಟ್ ಅನುಮತಿಸುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಮುಡಾ ಅಕ್ರಮ ಸೈಟು ಹಂಚಿಕೆ ಪ್ರಕರಣದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ತನಿಖೆ ಮುಗಿಸಿದ್ದಾರೆ. ಸಿಎಂ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದ್ದು ಜನಪ್ರತಿನಿಧಿಗಳ ಕೋರ್ಟ್ಗೂ ವರದಿ ಸಲ್ಲಿಸಿದ್ರು. ಒಟ್ಟು 11,200 ಪುಟಗಳ ತನಿಖಾ ವರದಿಯನ್ನ ಲೋಕಾಯುಕ್ತ ಟೀಂ ಕೋರ್ಟ್ಗೆ ಸಲ್ಲಿಸಿದೆ. ಬಿ ರಿಪೋರ್ಟ್ ಎಂದು ಉಲ್ಲೇಖಿಸಿ ವರದಿ ಸಲ್ಲಿಸಿದ್ದು, ಲೋಕಾಯುಕ್ತದಿಂದ 50 ಜನರ ಹೇಳಿಕೆ ದಾಖಲಿಸಲಾಗಿದೆ. ಇದರಲ್ಲಿ 14 ಸೈಟುಗಳ ಹಂಚಿಕೆಯಲ್ಲಿ ಅಕ್ರಮ ನಡೆದಿಲ್ಲ, ಸಿಎಂ ಮತ್ತು ಸಿಎಂ ಕುಟುಂಬ ಭಾಗಿದಾರರು ಅನ್ನೋದಕ್ಕೆ ಸಾಕ್ಷ್ಯಾಧಾರವಿಲ್ಲ ಅಂತ ನಮೂದಿಸಿದೆ. ಅಷ್ಟೇ ಅಲ್ಲ, 14 ಸೈಟು ವಿವಾದದ ಬಗ್ಗೆ ಸಂಪೂರ್ಣ ವರದಿ ನೀಡಲಾಗಿದ್ದು, ಮುಡಾದಿಂದ ಇನ್ನೂ ಸಾವಿರಾರು ಸೈಟು ಹಂಚಿಕೆ ಆಗಿದೆ. 2016ರಿಂದ 2024ರವರೆಗೆ ಹಂಚಿದ ಸೈಟ್ಗಳ ತನಿಖೆ ನಡೆಯುತ್ತಾ ಇದೆ.
50:50 ಅನುಪಾತದಲ್ಲಿ ನಿವೇಶನ ಹಂಚಿಕೆ ಬಗ್ಗೆ ತನಿಖೆ ಆಗ್ತಿದ್ದು, ಕಲಂ 173ರಡಿ ವರದಿ ಸಲ್ಲಿಸಲು ಕೋರ್ಟ್ನಿಂದ ಟೈಮ್ ಕೇಳಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಲೋಕಾಯುಕ್ತ ಪೊಲೀಸರು ಸಿದ್ದರಾಮಯ್ಯನವರು ಮುಡಾ ಹಗರಣದಲ್ಲಿ ಭಾಗಿಯಾಗಿಲ್ಲ, ಅವರು ಶುದ್ಧರಾಮಯ್ಯ ಅಂತ ವರದಿ ಕೊಡ್ತಿದ್ದಂತೆ ರಾಜಕೀಯನೂ ಜೋರಾಯಿತು. ಬಿಜೆಪಿ ಜೆಡಿಎಸ್ ಕುತಂತ್ರಕ್ಕೆ ಸಿಎಂ ಬಲಿಯಾಗಲ್ಲ, ಲೋಕಾಯುಕ್ತ ವರದಿ ನೈಜತೆಯಿಂದ ಕೂಡಿದೆ ಅಂತ ಕಾಂಗ್ರೆಸ್ ನಾಯಕರು. ಲೋಕಾಯುಕ್ತದಿಂದ ಕ್ಲೀನ್ ಚಿಟ್ ಸಿಗುತ್ತೆ ಅನ್ನೋದು ಮೊದಲೇ ಗೊತ್ತಿತ್ತು, ಇದೆಲ್ಲ ಪೂರ್ವಸಿದ್ಧತೆ ಅಂತ ಬಿಜೆಪಿಯವರು ಮಾತಿನ ಸಮರಕ್ಕಿಳಿದ್ರು.
ಏನಾರ ಇದ್ರೆ ಅವ್ರು ಫೈಟ್ ಮಾಡ್ಕೊಳ್ಳಿ. It is fully ಏನು ನಮಗೇನು ಗೊತ್ತಿಲ್ವಾ? ಡೆಲ್ಲಿಯಿಂದ ಕರ್ಕೊಬಂದು ಲಾಯರ್ಗಳನ್ನ ಆರ್ಗ್ಯುಮೆಂಟ್ ಮಾಡಿಸೋದು. This purely BJP ಜನತಾದಳದ ಪೊಲಿಟಿಕಲ್ ಪ್ಲಾಟ್. ಸೊ ಜಾಸ್ತಿ ದಿನ ಇದು ನಡೆಯಲ್ಲ ಅಷ್ಟೇ.
ಇದೇನು ಭಾಳ ಅನಿರೀಕ್ಷಿತ ಅಲ್ಲ. ನಿಷ್ಪಕ್ಷಪಾತವಾಗಿ ತನಿಖೆಯಾಗಿ ಆ ಪರೀಕ್ಷೆಯಲ್ಲಿ ನಾನು ಶುದ್ಧನಾಗಿ ಬರ್ಬೇಕಂತಂದ್ರೆ ಒಂದು CBI ಇಂಥ ಸಂಸ್ಥೆಯಿಂದ ಮಾಡಿಸ್ರಿ, ಇಲ್ಲ ಅಂದ್ರೆ ನೇರವಾಗಿ ಹೈಕೋರ್ಟ್ ಮಾನಿಟರಿಂಗನ್ನು ತನಿಖೆಯನ್ನು ಮಾಡಿಸ್ರಿ. ಅವಾಗ ಗೊತ್ತಾಗ್ತದೆ ನಿಮ್ಮ ತಾಕತ್ತು.
ಮೂಡ ಹಗರಣದಲ್ಲಿ ಲೋಕಾಯುಕ್ತ ಪೊಲೀಸರು ಅಥವಾ ಲೋಕಾಯುಕ್ತ ಕೊಟ್ಟಿರ್ತಕ್ಕಂಥ ಬಿ ರಿಪೋರ್ಟ್ ನಮಗೇನು ಆಶ್ಚರ್ಯ ಅಂತೂ ತಂದಿಲ್ಲ. ರಾತ್ರಿ 8 ಗಂಟೆಗೆ 9 ಗಂಟೆಗೆ ಮುಖ್ಯಮಂತ್ರಿಗಳ ಕುಟುಂಬಸ್ಥರು ಏನೋ ಮಾವನ ಮನೆಗೆ ಹೋಗಿ ಬಂದಂಗೆ ಅಲ್ಲಿ ಲೋಕಾಯುಕ್ತ ತನಿಖೆ ಸಂಸ್ಥೆಗೆ ಭೇಟಿಯನ್ನು ಕೊಡ್ತಾ ಇದ್ರು. ಯಾವ ರೀತಿಯಲ್ಲಿ ತನಿಖೆ ನಡೆದಿದೆ ಅಂತೇಳಿ ಇದರಲ್ಲೇ ಗೊತ್ತಾಗ್ತದೆ.
ಇವ್ರಿಗೆ ಅನುಕೂಲ ಆದಾಗ ಎಲ್ಲವೂ ಸರಿ ಇರುತ್ತೆ, ಇವರಿಗೆ ವಿರುದ್ಧವಾಗಿ ವಿಚಾರಗಳು ಬಂದಾಗ ಸರಿ ಇರೋದಿಲ್ಲ. ಅದೆಂಥ ರಾಜಕೀಯ ಅದು ಅಂತ ನಂಗೆ ಗೊತ್ತಾಗಲ್ಲ. ಕೋರ್ಟೇ ಹೈಕೋರ್ಟೇ ಬೇಡ ಅಂತ ಹೇಳುವಾಗ ಅವ್ರು ಮತ್ತೆ ಹೋಗಲಿ ಕೋರ್ಟಿಗೆ.
ಇದರಲ್ಲಿ ಏನು ಜನಕ್ಕೇನು ಆಶ್ಚರ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಯಾವ ವ್ಯವಸ್ಥೆಯನ್ನು ಕೂಡ ಬುಡಮೇಲು ಮಾಡುತ್ತೆ. ಲೋಕಾಯುಕ್ತವನ್ನು ಹತ್ಯೆ ಮಾಡಿದಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಇದೇ ಸಿದ್ದರಾಮಯ್ಯನವರು. ACB ಅಂತ ತಂದಿದ್ದು ಲೋಕಾಯುಕ್ತನ ಹತ್ಯೆ ಮಾಡೇ ತಂದಿದ್ದಲ್ವಾ?
ಟೀಕೆ ಟಿಪ್ಪಣಿನ ಮಾಡಿದ್ರು, ಇಲ್ಲಿನ ಪಾದಯಾತ್ರೆಯನ್ನು ಮಾಡಿದ್ರು. ಯಾರು ಜವಾಬ್ದಾರಿ ಯಾರು ತಗೋಬೇಕು? ಜನತಾದಳದವರು, BJP ತಗೋಬೇಕು. ಸೊ ಯಾವುದು ಇವ್ರದ್ದು ಇಲ್ಲಿ ಇಂಪ್ಲೂಯೆನ್ಸ್ ಕಾಣ್ತಾ ಇಲ್ಲ ಅಂತೇಳಿ ಲೋಕಾಯುಕ್ತ ಪೊಲೀಸು ವರದಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಆದಮೇಲೆ ಬಹುಶಃ ಇದರ ಹೊಣೆನ ಇವರೇ ಹೊರಬೇಕಾಗುತ್ತೆ, BJP Janata Dal.
ತರಾತುರಿಲಿ ಈ ಥರ ಕೊಡೋಂಥದ್ದನ್ನು ನೋಡಿದರೆ ಏನು 4 ಜನ ದೂರುದಾರ ನಾವು ಕೇಳಿದ್ದು, CM ಅವರು ಇರ್ಬೋದು, ಅವರ ಪತ್ನಿಯವರು ಮಲ್ಲಿಕಾರ್ಜುನಯ್ಯನವರು ಇರ್ಬೋದು, ದೇವರಾಜರ ಬಗ್ಗೆ ಅವ್ರಿಗೆ ಕ್ಲೀನ್ ಚಿಟ್ ಕೊಡೋ ಉದ್ದೇಶದಿಂದಲೇ ಈ ಒಂದು ರಿಪೋರ್ಟನ್ನು ತರಾತುರಿಲಿ ಸಲ್ಲಿಸಿದ್ದಾರೆ ಎಂತಕ್ಕಂಥದ್ದು ಮೇಲ್ನೋಟ ಕಾಣ್ತಾ ಇದೆ.
ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಿರೋದು ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಸದ್ಯಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಡಾ ವಿಚಾರದ ಬಗ್ಗೆ ಏನೂ ಮಾತಾಡಲಿಲ್ಲ, ಪ್ರಶ್ನೆ ಕೇಳಿದ್ರೂ ಉತ್ತರ ಕೊಡಲಿಲ್ಲ. ಏನೇ ಆಗಲಿ ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಾಗಿದೆ. ಜಾರಿ ನಿರ್ದೇಶನಾಲಯ ವಿಚಾರಣೆಗೆ ಹೈಕೋರ್ಟ್ ಅನುಮತಿಸುತ್ತಾ ಇಲ್ವಾ ಅನ್ನೋ ಆದೇಶ ಬರಬೇಕಿದ್ದು, ಹೈಕೋರ್ಟ್ ಇಡಿ ತನಿಖೆಗೆ ಅಸ್ತು ಅಂದಿದ್ದೇ ಆದ್ರೆ ಅದು ಮುಖ್ಯಮಂತ್ರಿಗಳಿಗೆ ರಾಜಕೀಯವಾಗಿ ದೊಡ್ಡ ಹಿನ್ನಡೆಯಾಗೋದು ಶತಸಿದ್ಧ. ಇಡಿ ತನಿಖೆಗೆ ಹೈಕೋರ್ಟ್ ಅನುಮತಿ ಕೊಡದೇ ಹೋದ್ರೆ ಅದು ಸಿದ್ದರಾಮಯ್ಯ ಶುದ್ಧರಾಮಯ್ಯ ಅನ್ನೋ ಮಾತಿಗೆ ಮತ್ತಷ್ಟು ಬಲ ಬರಲಿದೆ. ನೋಡೋಣ ಹೈಕೋರ್ಟ್ ಆದೇಶ ಏನಾಗುತ್ತೆ ಅಂತ.
Bureau report, News18.
ಹೀಗೆ ಸಿದ್ದರಾಮಯ್ಯನವರು ಬಿದ್ದು ಏಳುವ ಪ್ರಯತ್ನವನ್ನು ಮಾಡಿದ್ದಾರೆ. ಬಹುತೇಕ ಎದ್ದಂತೆ ಕಾಣ್ತಾ ಇದೆ. ಈಗಿನ ಪರಿಸ್ಥಿತಿಯನ್ನು ನೋಡಿದರೆ ರಾಜಕೀಯವಾಗಿ ಅವರಿಗೆ ಮತ್ತಷ್ಟು ಬಲ ಬಂದಂತೆ ಗೋಚರಿಸ್ತಾ ಇದೆ.